ಓಕೆ, ನಮ್ಮ ಜೊತೆ ಜೆ ಡಿ ಎಸ್ ಶಾಸಕ ಪಕ್ಷದ ನಾಯಕರಾದಂಥ suresh babu ಅವರು ಇರುವಂಥದ್ದು. ಸರ್, ಈಗ ಅಬಕಾರಿ ಇಲಾಖೆ ಸಂಬಂಧಪಟ್ಟಂತೆ ಲಂಚ ಸಾಕಷ್ಟು ಕೇಳ್ಬರ್ತಾ ಇರುವಂಥದ್ದು, ನಿಮಗೆ ನೀವೇನು ಹೋರಾಟ?
ಖಂಡಿತ ಇವತ್ತು ಅವರ ಅಸೋಸಿಯೇಷನ್ ಅವರು, ಇವರೇನು ಅಬಕಾರಿ ಸಚಿವರಾದಂಥ ತಿಮ್ಮಾಪುರ ಅವರು, ಅವ್ರ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಸಾವಿರಾರು ಕೋಟಿ ಏನು ಕಿಕ್ ಬ್ಯಾಕ್ನ ಪಡಿಲಿಕ್ಕೆ ಇವರು ಹೊರಟಿದ್ದಾರೆ. ಇದಕ್ಕೆ ಅವರ ಅಸೋಸಿಯೇಷನ್ ಅವರೇ ಇವತ್ತು ಬೀದಿಗೆ ಇಳಿದಿರ್ತಕ್ಕಂಥದ್ದು. ಇಲ್ಲಿ ರಾಜ್ಯ ಸರ್ಕಾರ ಅವ್ರಿಗೆ ಮನ್ನಣೆ ಕೊಡದೇ ಇರೋದ್ರಿಂದ ಅವ್ರ ವರಿಷ್ಠ ಹತ್ರ, ಕಾಂಗ್ರೆಸ್ ವರಿಷ್ಠ ಹತ್ರನೇ ಕೂಡ ಹೋಗ್ಲಿಕ್ಕೆ ತಯಾರಾಗಿರ್ತಕ್ಕಂಥದ್ದು ನೋಡಿದ್ರೆ ಈ ಸರ್ಕಾರಕ್ಕೆ ನಾಚಿಕೆಗೇಡು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇವಾಗ ನಮ್ಮ ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ, ಫೆಡರಲ್ ಕರ್ನಾಟಕ ಇಂಟರ್ವ್ಯೂಲ್ಲಿ ಕೂಡ, ರಾಹುಲ್ ಗಾಂಧಿಗೆ ನಾವು ಸಿ ಎಂ ಭೇಟಿ ಮಾಡ್ತೀವಿ, ಪ್ರಯೋಜನ ಆಗಲಿಲ್ಲ, ರಾಹುಲ್ ಗಾಂಧಿಗೆ ಭೇಟಿ ಮಾಡ್ತೀವಿ, ದುಡ್ಡು ಲಂಚ ಸಂಬಂಧಪಟ್ಟಂತೆ ಇರುವಂಥದ್ದು ಬಹಿರಂಗವಾಗಿ ಹೇಳಿದ್ದಾರೆ.
ಈ ಸರ್ಕಾರ ಲಂಚಕ್ಕೆ ಹೆಸರುವಾಸಿಯಾಗಿದೆ. ಏನೋ ಗೊತ್ತಿಲ್ಲ, ಇವರು ಬರ್ಗೆಟ್ಟವ್ರ ಥರ ಇವತ್ತು ಅಧಿಕಾರಕ್ಕೆ ಬಂದಮೇಲೆ ನೂ ನೂರ ನಲ್ವತ್ತು ಸೀಟ್ ನಮಗಿದೆ ಅಂತ ಏನು ಬೇಕಾದರೂ ಮಾಡ್ಬೋದು, ಲಂಗು ಲಗಾಮಿಲ್ದಂಗೆ ರಾಜ್ಯನ ಯಾವ ಥರನೂ ಕೂಡ ಆಡಳಿತ ಮಾಡ್ಬೋದು ಅಂತಕ್ಕಂಥದ್ದು ಇವ್ರು ತಿಳ್ಕೊಂಡಿದ್ರೆ ಅದು ತಪ್ಪು ಗ್ರಹಿಕೆ ಈ ಸರ್ಕಾರದ್ದು. ಇವತ್ತು ಎಲ್ಲ ಇಲಾಖೆಯಲ್ಲೂ ಇವತ್ತು ನೋಡ್ತೀವಿ, ಏನು ವಾಲ್ಮೀಕಿ ನಿಗಮದಲ್ಲೂ ಕೂಡ ಇವ್ರು ನಡ್ಕೊಂಡಂಥದ್ದು, ಜೈಲಿಗೆ ಹೋದಂಥದ್ದು, ಬೇರೆ ಬೇರೆ ರಾಜ್ಯಗಳಿಗೆ ಚುನಾವಣೆಗೆ ಇದು ಹಣವನ್ನು ಕಳಿಸ್ತಂಥದ್ದು, ಇದೆಲ್ಲ ನೋಡಿದ್ವಿ. ಇವತ್ತು ಅಬಕಾರಿ ಇಲಾಖೆಯಲ್ಲಿ ಅಬಕಾರಿಗೆ ಇವ್ರು ಬಂದ ಮೇಲೆ ಮೂರ್ನಾಲ್ಕು ಸಲ ಅದನ್ನು ದರವನ್ನು ಏರಿಸಿರ್ತಕ್ಕಂಥದ್ದು, ಅದ್ರ ಮುಖಾಂತರ ಇವರು ಭಾಗ್ಯಗಳಿಗೆ ಹೆಣ್ಮಕ್ಳಿಗೆ ಕೊಡೋದು, ಅಲ್ಲಿ ಗಂಡಸ ಹತ್ರ ವಸೂಲಿ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಅದ್ರ ಜೊತೆಗೆ ಇವ್ರು ಲೈಸೆನ್ಸ್ ಕೊಡೋಕ್ಕೂ ಕೂಡ ಕೋಟಿಗಟ್ಟಲೆ ಇವರು ಹಣವನ್ನು ಪಡ್ಕೊಂಡು ಲೈಸೆನ್ಸ್ ಕೊಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು. ನಾವು ಕೊಡ್ಲಿಕ್ಕಾಗಲ್ಲ ಅಂತ ಆ ಅಸೋಸಿಯೇಷನ್ ಅವರು ಇವ್ರ ಹತ್ರ ಮನವಿ ಮಾಡಿಕೊಂಡ್ರು ಕೂಡ ಅವ್ರಿಗೆ ಕಿವಿಗೊಡದೆ ಅವರು ಇದು ನಿಸ್ಸಹಾಯಕತೆನ ತೋರಿಸ್ಲಿಕ್ಕೆ ಆಗದೆ ಇವತ್ತು ಅವ್ರ ವರಿಷ್ಠರು ರಾಹುಲ್ ಗಾಂಧಿ ಹತ್ರ ಹೋಗಿ ದೂರು ಕೊಡ್ತೇವೆ ಅಂತಕ್ಕಂಥ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಇವ್ರಿಗೆ ಎಷ್ಟು ನಾಚಿಕೆ ಆಗಬಾರ್ದು. ಖಂಡಿತ ಇವರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಸರಿ ಇಲ್ಲ. ಈ ಸರ್ಕಾರ ಯಾವುದೇ ರೀತಿಯಲ್ಲೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಮಾಡಲ್ಲ. ಇವರು ಸರ್ಕಾರ ನಡೆಸಲಿಕ್ಕೆ ನಾಲಾಯಕ್ ಅಂತ ಹೇಳಲಿಕ್ಕೆ.
ಸರ್, ಈ ಪ್ರತಿಪಕ್ಷ ಹೇಳಿದ್ರೆ ಆರೋಪ ಅಂತ ಹೇಳ್ಬೋದು. ಹಿಂದೆ ಬಿ ಬಿಜೆಪಿ ಸರ್ಕಾರದಲ್ಲಿದ್ದ ಸಂದರ್ಭದಲ್ಲಿ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಆರೋಪ ಮಾಡಿದ್ರು ಅಂತ ಪೇ ಸಿ ಎಂ ಅಂತ ಮಾಡಿದ್ರು ಆರೋಪ, ಯಾರು ಮಾಡಿದ್ರು ಫೋನ್ ಪೇ ಸಿ ಎಂ ಅಂತ.
ಹೌದು ಹೌದು ಫೋನ್ ಪೇ.
ಈಗ ಅಬಕಾರಿ ಇಲಾಖೆ ಸಂಬಂಧಪಟ್ಟಂತೆ ಖುದ್ದು ಏನು ಮದ್ಯ ಮಾರಾಟಗಾರ ಸಂಘದ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಸೊ ಇದಕ್ಕೇನು ಹೇಳ್ತೀರಾ?
ಇವತ್ತು ಈ ಸರ್ಕಾರ ಇವರು ನಡ್ಕೊಳ್ಳೋದು ರೀತಿ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಇವತ್ತು ಆ ಅಸೋಸಿಯೇಷನ್ ಅವರೇ ಕೂಡ ಬೀದಿಗಿಳಿದಿರೋದ್ರಿಂದ ಖಂಡಿತ ಇವ್ರು ಮಾಡಿರೋದ್ರಲ್ಲಿ ಸಂಶಯ ಇಲ್ಲ. ಖಂಡಿತ ಈ ಸಚಿವರು ತಲೆದಂಡ ಆಗಲೇಬೇಕು ಅನ್ನೋದು ನಮ್ದೆಲ್ಲರದು ಒತ್ತಾಯ ಇದೆ.
ಇದು suresh babu ಹೇಳಿಕೆ. ಬಹಿರಂಗವಾಗಿ ಮದ್ಯ ಮಾರಾಟಗಾರ ಸಂಘದ ಅಧ್ಯಕ್ಷರು ಕೂಡ ಹೇಳ್ತಾ ಇದ್ದಾರೆ, ಅಬಕಾರಿ ಸಚಿವರು ರಾಜೀನಾಮೆ ಸಂಬಂಧಪಟ್ಟಂತೆ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.